ಇನ್ನು ಯಾದಗಿರಿ ಜಿಲ್ಲೆಯಲ್ಲಿ ಜಲತಾಂಡವಕ್ಕೆ ಕೋಲಾಹಲವೇ ಆಗಿದೆ. ಸನ್ನತಿ ಬ್ಯಾರೇಜ್ನಿಂದ ಭೀಮಾ ನದಿಗೆ ನೀರು ರಿಲೀಸ್ ಆಗಿದೆ. ಭೀಮಾ ನದಿಗೆ ನಾಲ್ಕು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ವಡಗೇರಾದ ನಾಯ್ಕಲ್ ಬಳಿ ಸೇತುವೆ ಮುಳುಗಡೆ. ಹತ್ತಾರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಇದು. ವಡಗೇರದ ನಾಯ್ಕಲ್ ಬಳಿ ಇರುವಂತಹ ಸೇತುವೆ ಮುಳುಗಡೆ ಆಗ್ಬಿಟ್ಟಿದೆ. ಬ್ರಿಡ್ಜ್ ಮೇಲೆ ನಾಲ್ಕು ಅಡಿಯಷ್ಟು ನೀರು ಹರಿತಾ ಇದೆ. ಸೇತುವೆ ಸಂಪರ್ಕ ಕಡಿತ ಆಗಿರೋದ್ರಿಂದ ಓಡಾಡೋದಕ್ಕಾಗದೆ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ನಾಲ್ಕಡಿಯಷ್ಟು ನೀರು ಹರಿತಾ ಇರೋದು ಬ್ರಿಡ್ಜ್ ಮೇಲೆ. ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಅಲ್ಲಿ ಬ್ರಿಡ್ಜ್ ಇದೆ ಅನ್ನೋದೇ ಗೋಚರ ಆಗಲ್ಲ. ಆ ಪರಿ ನೀರು ತುಂಬ ಹೋಗಿದೆ. ಜಲತಾಂಡವ, ಗ್ರಾಮಸ್ಥರ ಪರದಾಟ. ಸನ್ನತಿ ಬ್ಯಾರೇಜ್ನಿಂದ ನೀರು ಬಿಡುಗಡೆಯಾಗಿರೋದು ಭೀಮಾ ನದಿಗೆ. ನಾವು ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮಹಾರಾಷ್ಟ್ರ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿರೋ ಕಾರಣಕ್ಕಾಗಿ ಮಹಾರಾಷ್ಟ್ರದ ಉಜ್ಜಯಿನಿ ಜಲಾಶಯದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿದೆ. ಹೀಗಾಗಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ಈಗ ಉಂಟಾಗಿರುವಂಥ ಸದ್ಯ ಈಗ ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ನೈಕಲ್ ಗ್ರಾಮದ ಹೊರಭಾಗದಲ್ಲಿ ಇದ್ದೀನಿ. ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಇದೇ ಒಂದು ಭೀಮಾ ನದಿ ತೀರದಲ್ಲಿರುವಂತಹ ಹಲವು ಸೇತುವೆಗಳ ಸಹಿತ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ಸದ್ಯ ನೈ ಏನು ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ನೈಕಲ್ ಗ್ರಾಮದ ಹೊರಭಾಗದಲ್ಲಿರುವಂತಹ ಏನು ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಹೀಗಾಗಿ ಜನ ಸಂಚಾರ ಮಾಡೋಕೆ ಸಹಿತ ಸಾಕಷ್ಟು ತೊಂದರೆ ಕೂಡ ಆಗ್ತಿರುವಂಥದ್ದು. ಯಾಕಂದ್ರೆ ನೈಕಲ್ ನೈಕಲ್ದಿಂದ ಬಲ್ಕಲ್ ಆಗಿರ್ಬೋದು, ನಾಲ್ವಾಡ್ಗಿ, ಚಟ್ನಳ್ಳಿ ಈ ಒಂದು ಗ್ರಾಮಗಳಿಗೆ ಹೋಗ್ಬೇಕಾದ್ರೆ ಇದೇ ಮಾರ್ಗದಿಂದ ಹೋಗ್ತಾ ಇದ್ರು. ಆದ್ರೆ ಈಗ ನಿನ್ನೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಟ್ಟಿರುವ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಒಂದು ಸೇತುವೆ ಸಹಿತ ಈಗ ಮುಳುಗಡೆ ಆಗಿರುವಂಥದ್ದು. ಭೀಮಾ ನದಿಗೆ ಏನು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಸನ್ನತಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ಭೀಮಾ ನದಿಗೆ ನಾಲ್ಕು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟಿರುವ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಭೀಮಾ ತೀರದಲ್ಲಿ ಏನು ಪ್ರವಾಹದ ಪರಿಸ್ಥಿತಿ ಸಹಿತ ಈಗ ಉಂಟಾಗಿರುವಂಥದ್ದು. ಸದ್ಯ ಈ ಒಂದು ಹಳ್ಳ ಏನಿದೆ, ಹಳ್ಳ ಕಂಪ್ಲೀಟ್ ಆಗಿ ಭೀಮಾ ನದಿ ಕನೆಕ್ಷನ್ ಆಗುತ್ತೆ. ಆದರೆ ಹಳ್ಳಕ್ಕೆ ಏನು ಒತ್ತು ಕೊಟ್ಟಿದೆ ಅಂದರೆ ವಾಪಸ್ ನೀರು ಬರ್ತಿರೋ ಕಾರಣಕ್ಕಾಗಿ ಸೇತುವೆ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿ ಜೊತೆಗೆ ನೈಕಲ್ ಗ್ರಾಮದ ಅಪಾರ ಪ್ರಮಾಣದ ಬೆಳೆಗಳ ಸಹಿತ ಈಗ ಮುಳುಗಡೆ ಸಹಿತ ಆಗಿರುವಂಥದ್ದು. ಸುಮಾರು ಸೇತುವೆ ಮೇಲೆ ಮೂರಿಂದ ನಾಲ್ಕು ಅಡಿಯಷ್ಟು ನೀರು ಸಹಿತ ಆವರಿಸಿಕೊಂಡಿದೆ. ಹೀಗಾಗಿ ಸಂಚಾರಕ್ಕೆ ಸಹಿತ ಅನಾನುಕೂಲ ಆಗ್ತಿರುವಂಥದ್ದು. ನಿತ್ಯ ನೂರಾರು ವಾಹನಗಳು ಸಂಚಾರ ಆಗ್ತಿದ್ದು, ಆದ್ರೆ ಈಗ ಸಂಚಾರ ಕೂಡ ಕಂಪ್ಲೀಟ್ ಆಗಿ ಬಂದಾಗಿದೆ. ಸದ್ಯ ಸ್ಥಳೀಯರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಕಂಪ್ಲೀಟ್ ಆಗಿ ಮಹಾರಾಷ್ಟ್ರದಲ್ಲಿ ಹೆಚ್ಚಿಗೆ ಮಳೆ ಆಗ್ತಿದೆ ಮತ್ತು ಈ ಲೋಕಲಲ್ಲೂ ಮಳೆ ಆಗ್ತಿದೆ. ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದ ನೀರು ಬಂದ ಕಾರಣಕ್ಕಾಗಿ ಏನು ಹಳ್ಳಕ್ಕೆ ಒತ್ತು ಕೊಟ್ಟಿದ್ದೀವಿ ವಾಪಸ್. ಸೊ ಈ ಸೇತುವೆ ಮುಳುಗಡೆ ಆಗಿದೆ. ಏನು ಸಮಸ್ಯೆ ಆಗ್ತಿದೆ, ಯಾವ್ಯಾವ ಊರಿಗೆ ಹೋಗ್ತಿದೆ ದಾರಿ ಇದು?
ಇಲ್ಲಿಂದ ಹೋಗ್ಬೇಕಾದ್ರೆ ತಂಗಡಿಗಿ, ಇಬ್ರಾಹಿಂಪುರು ಮತ್ತು ಚಟ್ನಳ್ಳಿ, ಬಲ್ಕಲ್ಲು, ನಾಲಡ್ಗಿ, ತಾಂಡ ಇವೆಲ್ಲ ಇಲ್ಲಿಂದ ಯಾದಗಿರಿಗೆ ಹೋಗ ಎಲ್ಲ ಸಂಪರ್ಕ ಪೂರ ಕಡಿತ ಆಗ್ಯದ ನೀರು. ನಿನ್ನೆ ರಾತ್ರಿಲಿಂದ ಪೂರ ನಾಲ್ಕು ಲಕ್ಷ ನೀರು ಕ್ಯೂಸೆಕ್ ನೀರು ಬಿಟ್ಟಲ್ಲಿ ಪೂರ ಪ್ಯಾಕ್ ಆಗಿಬಿಟ್ಟದ್ರಿ ಇದೆಲ್ಲ.
ಹ್ಞೂ ಎಲ್ಲಿಂದ ನೀರು ಬಂದು ಹಳ್ಳ ಏನು?
ಇದು ಹಳ್ಳ ರೀ ಇದು.
ಹಾಂ
ಇಲ್ಲಿ ಹೋಗ್ತಕ್ಕಂಥ ರಸ್ತೆ ಪೂರ ಇದು ಒಂದು ಐದಾರು ಹಳ್ಳಿಗೆ ಹೋಗ್ತಕ್ಕಂಥ ಬಸ್ ಹಿಂಗೆ ಹೋತ್ರ ಬಸ್ ಪೂರ ಇದು ತೆಗ್ದು ನೀರ ಒತ್ತಿ ಕೊಟ್ಟದ್ರಿ ಪೂರ ನದಿ ನೀರು ಮ್ಯಾಗ ಕಂಡಪಟ್ಟು ನೀರು ಬಂದದ್ರಿ, ಹಳ್ಳ ಪ್ಯಾಕ್ ಆಗಿಬಿಟ್ಟದ್ರಿ ಪೂರ.
ಹಾಂ ಹಳ್ಳ ಅಂದ್ರೆ ಏನು, ನೀರು ಒತ್ತು ಕೊಟ್ಟ ಏನು ನದಿ ನೀರು? ಹಾಂ, ಈಗ ಸೇತುವೆ ಮುಳುಗಡೆ ಇದೆಲ್ಲ, ಈಗ ನೀವು ರೈತರೆಲ್ಲ ಇದೇ ಮಾರ್ಗದಿಂದ ಹೊಲಕ್ಕೆಲ್ಲ ಹೋಗ್ತಿದ್ರೆ ಅದ್ರ ಸಮಸ್ಯೆ ಆಗಿದೆ ಈಗ.
ಸಮಸ್ಯೆ ಆಗಿದೆ ರೈತರೆಲ್ಲ ಹೋಗ್ತಕ್ಕಂಥ ಹೊಲಕ್ಕೆಲ್ಲ ಹೋಗ್ತಕ್ಕ ಪೂರ ಸಮಸ್ಯೆ ಆಗಿದೆ ರೀ ಇವತ್ತು.
ಹ್ಞೂ ಹೆಂಗೆ ಹೆಂಗ್ ಹೋಗ್ಬೇಕು ಈಗ?
ಏನಿಲ್ಲ ರೀ, ಆಯ್ತು ರೀ, ಮನ್ಯಾಗ ರೀ, ಮನ್ಯಾಗ ರೀ, ಮನ್ಯಾಗ ರೀ.
ಮನೆಗೆ ಹ್ಞೂ ಏನು ನಿನ್ನೆ ರಾತ್ರಿ ಬಂದೆ?
ನಿನ್ನೆ ರಾತ್ರಿ ಪೂರ ರಾತ್ರಿ ಬಂದ ಸರ್.
ರಾತ್ರಿ ಬಂದ ಏನು ಯಾವ್ಯಾವ ಊರಿಗೆ ಹೋಗ್ತಿದ್ರಿ ಈ ಕಡೆ ಜನ ಜನ
ಇಲ್ಲಿ ಚಟ್ನಳ್ಳಿ, ಬಲ್ಕಲ್, ನಾಲಡ್ಗಿ, ತಾಂಡ, ಇಬ್ರಾಹಿಂಪುರು, ಇದೇ ರೂಟ್, ಇದೇ ರೂಟ್ ಇದು.
ಹ್ಞೂ ಇದೇ ಇದೇ ರೂಟು ಎಲ್ಲ
ಇಲ್ಲಿ ಆ ಕಡೆಯಿಂದ ಬರ್ಬೇಕಾದ್ರೆ ಈಗ ಯಾದಗಿರಿಗೆ ಹೋಗ್ಬೇಕಾದ್ರೆ ಇದೇ ರೂಟ್ ಅದ ರೀ ದಾರಿ ಪೂರ.
ಹಾಂ, ಬೇರೆ ಬೇರೆ ರೂಟ್ ಸುತ್ತರ ಬರ್ಬೇಕು.
ಆದ್ರಿ ಪೂರ ಭಾಳ ಲಾಂಗ್ ಆತ್ರಿ, ಸುತ್ತರ್ದು ಹೋಗ್ಬೇಕಾತ್ರಿ.
ಎಸ್, ಇಲ್ಲಿರುವಂಥ ಸ್ಥಳೀಯರು ಹೇಳುವಂಥ ಮಾತಾಗಿದೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.